ಹಲೋ ಎವ್ರಿವಾನ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಸ್ವಲ್ಪ ಮದುವೆ ಕ್ಲಿಪ್ಪಿಂಗ್ಸ್ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ನನಗೊಂದು ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ನಾನು ಮಂಡೇ ಒಂದು ಸ್ವಲ್ಪ ವೀಡಿಯೋನ ಮಾಡ್ಕೊಂಡಿದ್ದೀನಿ, ಅದಾದಮೇಲೆ ಟ್ಯೂಸ್ಡೇ ಒಂದು ಸ್ವಲ್ಪ ವೀಡಿಯೋನ ಮಾಡ್ಕೊಂಡಿದ್ದೀನಿ, ಆಮೇಲೆ ಫ್ರೈಡೇ ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀನಿ. ಒಟ್ಟಾರೆಯಾಗಿ ಹೇಳಬೇಕು ಅಂತಂದರೆ ರ್ಯಾಂಡಮ್ ಆಗಿ ಮಾಡಿದ್ದೀನಿ. ಇವತ್ತಿನ ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡ್ತೀರಾ? ಇವಾಗ ಲಾಸ್ಟ್ ಸಂಡೇ ಈ ಮದುವೆ ಆಗಿದ್ದು, ನಾವು ಒಂದು ಏಳುವರೆಗೆ ಚೌಟ್ರಿಗೆ ಬಂದ್ವಿ. ಏಳು ಗಂಟೆಯಿಂದ ಎಂಟು ಗಂಟೆವರೆಗೂ ಮುಹೂರ್ತ ಇತ್ತು, ಮತ್ತು ಸಂಜೆಗೆ ರಿಸೆಪ್ಷನ್ ಇಟ್ಕೊಂಡಿದ್ರು. ಇಷ್ಟು ಲೇಟಾಗಿ ಯಾಕೆ ವಿಡಿಯೋ ಹಾಕ್ತಾಯಿದ್ದೀನಿ ಅಂತಂದರೆ, ನಾನು ವಾರದಲ್ಲಿ ಎರಡೇ ವಿಡಿಯೋ ಹಾಕೋದು, ಹಾಗಾಗಿ ಒಂದು ಸ್ವಲ್ಪ ಲೇಟ್ ಆಯಿತು ಈ ಕ್ಲಿಪ್ಪಿಂಗ್ಸನ್ನು ಶೇರ್ ಮಾಡ್ಕೊಳ್ಳೋದಕ್ಕೆ. ಆಮೇಲೆ ನನಗೆ ಅವಾಗವಾಗ ಒಂದೆರಡು ಮೂರು ಕಮೆಂಟ್ ಬರ್ತಾನೆ ಇರುತ್ತೆ, ಅಟ್ಲೀಸ್ಟ್ ಡೈಲಿ ಒಂದು ಶಾರ್ಟ್ ವಿಡಿಯೋ ಆದರೂ ಹಾಕಿ ಅಕ್ಕ, ನಿಮ್ಮನ್ನು ನೋಡೋ ಹಾಗೆ ಆಗುತ್ತೆ, ವಾರದಲ್ಲಿ ಎರಡು ವಿಡಿಯೋ ಅಂತಂದರೆ ತುಂಬ ಲಾಂಗ್ ಆಗುತ್ತೆ ಅಕ್ಕ ಅಂತಂದ್ಬಿಟ್ಟು ಕಮೆಂಟ್ ಮಾಡ್ತಾ ಇರ್ತೀರ. ನಿಮ್ಮ ಪ್ರೀತಿಗೆ thank you thank you thank you so much ಅಂತ ಹೇಳೋದಕ್ಕೆ ತುಂಬ ಇಷ್ಟಪಡ್ತೀನಿ. ನನ್ನ ಪರಿಸ್ಥಿತಿ ನಿಮ್ಮೆಲ್ಲರಿಗೂ ಅರ್ಥ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ನಾನು ಮೆಂಟಲಿನೂ ಆರಾಮಾಗಿರಬೇಕು ಮತ್ತು ಫಿಸಿಕಲಿನೂ ಆರಾಮಾಗಿರಬೇಕು. ಹಾಗಾಗಿನೇ ನಾನು ಮನೆ ಕೆಲಸಗಳೆಲ್ಲ ಮಾಡಿಕೊಂಡು ನನ್ನ ಫ್ರೀ ಟೈಮಲ್ಲಿ ನಾನು ಎಡಿಟಿಂಗ್ ಮಾಡ್ಕೊಳ್ಳೋದಾಗಿರ್ಬೋದು, ವಾಯ್ಸ್ ಓವರ್ ಕೊಡೋದಾಗಿರ್ಬೋದು, ಅದು ನಾನು ನನ್ನ ಲೈಫಲ್ಲಿ ನಾನು ಯಾವ ರೀತಿಯಾಗಿ ಪ್ರತಿಯೊಂದು ಕೆಲಸನೂ ಶಿಸ್ತಿನಿಂದ ಮಾಡ್ತೀನೋ ಅದೇ ರೀತಿಯಾಗಿಯೇ ವೀಡಿಯೋಸನ್ನು ಅಷ್ಟೇ ವಾರದಲ್ಲಿ ಎರಡು, ಅದು ಇನ್ ಟೈಮ್ಗೆ ನಾನು ವೀಡಿಯೋಸನ್ನು ಹಾಕ್ತಾ ಇರ್ತೀನಿ. ನೆಕ್ಸ್ಟ್ ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಹೊಸ ಮದುವೆ ಗಂಡು ಹೊಸ ಮದುವೆ ಹೆಣ್ಣನ್ನು ನಾನು ಜಸ್ಟ್ ಸುಮ್ಮನೆ ಒಂದಷ್ಟು ಕ್ಲಿಪ್ಪಿಂಗ್ಸನ್ನು ಮಾಡ್ಕೊಂಡಿದ್ದೀನಿ. ಜಾಸ್ತಿ ನಾನು ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ನನ್ನ ಹಸ್ಬೆಂಡು ಸುಮ್ಮನೆ ಹಂಗೆಲ್ಲ ಹಾಕೋದಕ್ಕೆ ಹೋಗಬೇಡ, ಅವ್ರಿಗೂ ಮುಜುಗರ ಆಗುತ್ತೋ ಏನೋ ಅಂತ ಹೇಳಿದ್ರು. ಹಾಗಾಗಿ ಸ್ವಲ್ಪ ಕ್ಲಿಪ್ಪಿಂಗ್ಸನ್ನು ಮಾಡ್ಕೊಂಡಿದ್ದೀನಿ ದೂರದಿಂದ ಅಷ್ಟೇ. ನೆಕ್ಸ್ಟ್ ಆಮೇಲೆ ನಾವು ಧಾರೆ ಎಲ್ಲ ಮುಗಿಸ್ಕೊಂಡು ಟಿಫನ್ ಮಾಡಿಕೊಂಡು ಒಂದು ಹನ್ನೊಂದು ಗಂಟೆಗೆಲ್ಲ ಮನೆಗೆ ಬಂದುಬಿಟ್ವಿ. ಇನ್ನು ಸಂಜೆವರೆಗೂ ಏನು ಮಾಡೋದು ಚೌಟ್ರಿಯಲ್ಲೇನೆ ಅಂತಂದ್ಬಿಟ್ಟು ಆಮೇಲೆ ನಾವು ಸಂಜೆ ಒಂದು ಆರೂವರೆ ಹಾಗೆ ಚೌಟ್ರಿಗೆ ಬಂದಿದ್ದೀವಿ. ಇಲ್ಲಿ ನೋಡ್ತಾ ಇರ್ಬೋದು, ಇನ್ನೂ ಮದುವೆ ಹೆಣ್ಣು ಗಂಡು ಅಲ್ಲಿ ಮೇಲೆ ಫೋಟೋಶೂಟ್ ಮಾಡಿಸ್ಕೊತಾ ಇದ್ರಂತೆ, ನಾವಿಲ್ಲಿ ಕುತ್ಕೊಂಡಿದ್ದೀವಿ. ಇಲ್ಲೆಲ್ಲ ಸ್ಟೇಜೆಲ್ಲ ಇವರು ಅಲಂಕಾರ ಮಾಡ್ತಾಯಿದ್ರು. ಆಮೇಲೆ ನನಗೆ ಬೆಳಗ್ಗೆ ಮುಹೂರ್ತಕ್ಕೆ ಹೋಗೋದಕ್ಕೆ ಒಂದು ಸ್ವಲ್ಪ ಕಷ್ಟ ಆಯಿತು, ಯಾಕಂದರೆ ನನಗೆ ಅಷ್ಟೊಂದು ಕೋಲ್ಡ್ ಇತ್ತು. ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದಿದ್ವಿ, ನಾನು, ಅಪ್ಪ, ಅಮ್ಮ ಮತ್ತು ನನ್ನ ಹಸ್ಬೆಂಡು ನಾಲ್ಕು ಜನ ಎದ್ದಿದ್ವಿ. ಇನ್ನು ಸ್ನಾನಗಳೆಲ್ಲ ಮುಗಿಸ್ಕೊಂಡು ರೆಡಿಯಾಗಿ ಹೋಗೋಷ್ಟರಲ್ಲಿ ಲೇಟ್ ಆಗಿಬಿಡುತ್ತೆ ಅಂತಂದ್ಬಿಟ್ಟು ಅದಕ್ಕೆ ನಾನು ಇಲ್ಲ, ನಾನು ಬರೋದಿಲ್ಲ, ನೀವು ಮೂರು ಜನ ಹೋಗಿ ಬನ್ನಿ, ರಿಸೆಪ್ಷನ್ಗೆ ಬರ್ತೀನಿ ಅಂತ ಹೇಳಿದೆ. ಅದಕ್ಕೆ ನಮ್ಮ ಮಾವನವರು ಇಲ್ಲ ಬಾರಮ್ಮ, ಏನಲ್ಲಿ ಧಾರೆ ಮುಗಿಸ್ಕೊಳ್ಳೋದು, ಟಿಫನ್ ಮಾಡಿಕೊಂಡು ಬಂದು ಆಮೇಲೆ ರೆಸ್ಟ್ ಮಾಡಿವಂತೆ ಬಾ, ಇಲ್ಲ ಅಂತಂದರೆ ಅಲ್ಲೆಲ್ಲರೂ ಕೇಳ್ತಾ ಇರ್ತಾರೆ ಎಲ್ಲಿ ಮಂಜು ಎಲ್ಲಿ ಮಂಜು ಅಂತಂದ್ಬಿಟ್ಟು. ಅದಕ್ಕೆ ಸರಿ ಆಯ್ತಪ್ಪ ಅಂತಂದ್ಬಿಟ್ಟು ಇನ್ನು ನಾನು ರೆಡಿಯಾಗಿ ಹೊರಟೆ. ಆಮೇಲೆ ನನಗೆ ಲಾಸ್ಟ್ ವಿಡಿಯೋದಲ್ಲಿ ಬರ್ತ್ಡೇ ವಿಶಸ್ ಹೇಳ್ದವ್ರಿಗೆಲ್ಲರಿಗೂ ಪ್ರತಿಯೊಬ್ಬರಿಗೂ ತುಂಬ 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 thank you so much ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನನಗಂತೂ ತುಂಬ ಖುಷಿಯಾಯಿತು, ಎಷ್ಟೊಂದು ಜನ ನನಗೆ ವಿಶ್ ಮಾಡಿದ್ದೀರಾ ಅಂತಂದ್ಬಿಟ್ಟು. ನನಗೆ ನಿಜವಾಗ್ಲೂ ತುಂಬ ಅಂದರೆ ತುಂಬ ಖುಷಿಯಾಯಿತು. ಎಷ್ಟೊಂದು ಒಳ್ಳೆ ಒಳ್ಳೆ ಕಮೆಂಟ್ಸ್ ಬಂದಿತ್ತು ಅಂತಂದರೆ ತುಂಬ ಖುಷಿಯಾಯಿತು. ಆ ಕಮೆಂಟ್ಸ್ ನೋಡ್ತಾ ಇದ್ದರೆ ನಿಜವಾಗ್ಲೂ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ, ಅಷ್ಟೊಂದು ಖುಷಿಪಟ್ಟೆ ನಿಮ್ಮ ಎಲ್ಲರ ಕಮೆಂಟ್ಸನ್ನು ನೋಡಿ. ಆಮೇಲೆ ಒಬ್ಬರು ಕಮೆಂಟ್ ಮಾಡಿದರು, ಯಾವುದೇ ಕಾರಣಕ್ಕೂ ನೀವು ವೀಡಿಯೋಸನ್ನು ಹಾಕೋದು ಸ್ಟಾಪ್ ಮಾಡಬೇಡಿ ಅಕ್ಕ ಅಂತಂದ್ಬಿಟ್ಟು ಕಮೆಂಟ್ ಮಾಡಿದ್ರಿ. ನಾನು ಆದಷ್ಟು ವಾರದಲ್ಲಿ ಎರಡು ವೀಡಿಯೋಸನ್ನು ಹಾಕೋದಕ್ಕೆ ಯಾವಾಗಲೂ ಟ್ರೈ ಮಾಡ್ತಾನೆ ಇರ್ತೀನಿ. ಮುಂದಕ್ಕೂ ಅಷ್ಟೇ ಆದಷ್ಟು ನಾನು ವಾರದಲ್ಲಿ ಎರಡು ಹಾಕೋದಕ್ಕೆ ಟ್ರೈ ಮಾಡೇ ಮಾಡ್ತಾ ಇರ್ತೀನಿ. ನೆಕ್ಸ್ಟ್ ಇವಾಗ ರಿಸೆಪ್ಷನ್ನಲ್ಲಿ ಫೋಟೋಶೂಟ್ ಮುಗಿಸ್ಕೊಂಡು ಆಮೇಲೆ ಕೆಳಗಡೆ ಹೋಗಿ ಊಟ ಮುಗಿಸ್ಕೊಂಡು ಇಲ್ಲಿ ಮೇಲ್ಗಡೆ ಬರ್ತಾ ಇದ್ವಿ. ಆವಾಗ ನಮ್ಮ ರಿಲೇಟಿವ್ಸ್ ಒಬ್ಬರು ಅಕ್ಕ ಕಾಣಿಸಿದ್ರು ನನಗೆ. ಅವ್ರನ್ನ ನಾನು ಮಾತಾಡಿಸ್ದೆ. ಮಾತಾಡ್ಸಿದ ತಕ್ಷಣ ಅವರು ಹೇಳಿದ್ದೆ, ಮಂಜು ಎಷ್ಟು ಚೆನ್ನಾಗಿ ಯೂಟ್ಯೂಬ್ ಮಾಡ್ತಿದ್ದೀಯಾ, ಎಷ್ಟು ಚೆನ್ನಾಗಿ ವೀಡಿಯೋಸಲ್ಲೆಲ್ಲ ತುಂಬ ಚೆನ್ನಾಗಿ ಅರ್ಥಪೂರ್ಣವಾಗಿ ಮಾತಾಡ್ತಾ ಇರ್ತೀಯ ಮಂಜು ಅಂತಂದ್ಬಿಟ್ಟು ಅವರು ಹೇಳ್ತಾ ಇದ್ರು. ಅಷ್ಟರಲ್ಲಿ ಇನ್ನೊಬ್ಬ ಅಕ್ಕನೂ ಬಂದರು, ಅವರು ಅಷ್ಟೇ ತುಂಬ ಚೆನ್ನಾಗಿ ಯೂಟ್ಯೂಬ್ ಮಾಡ್ತಾ ಇದೀಯ ಮಂಜು, ಆಮೇಲೆ ನಿಮ್ಮ ಮನೇನೂ ಅಷ್ಟೇ ತುಂಬ ಚೆನ್ನಾಗಿದೆ ಮಂಜು ಅಂತಂದ್ಬಿಟ್ಟು ಅವರು ಮಾತಾಡ್ಸಿದ್ರು. ನನಗಂತೂ ಒಂದೇ ಸಲ ಶಾಕ್ ಆಯಿತು, ಏನಪ್ಪ ಇವ್ರಿಗೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಲಿಂಕ್ ಅನ್ನೋದು ಹೆಂಗಪ್ಪ ಸಿಕ್ತು ಅಂತಂದ್ಬಿಟ್ಟು ನಾನು ಶಾಕಲ್ಲಿ ಅವ್ರನ್ನ ನೋಡ್ತಾ ಇದ್ದೆ. ಆಮೇಲೆ ಕೇಳಿದೆ ನಾನು, ನಿಮಗೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಹೆಂಗೆ ಸಿಕ್ತಕ್ಕ ಅಂತ ಕೇಳಿದ್ದಕ್ಕೆ ಹಂಗೆ ನಮಗೆ ಸಿಕ್ತು ರ್ಯಾಂಡಮ್ ಆಗಿ ಅಂತ ಹೇಳಿದ್ರು. ಆಮೇಲೆ ಸರಿ ಆಯಿತು ಅಂತಂದ್ಬಿಟ್ಟು ತುಂಬ ಚೆನ್ನಾಗಿ ಮಾಡ್ತಾ ಇದೀಯಾ ಅಂತಂದ್ಬಿಟ್ಟು ಅವ್ರು ರಿವ್ಯೂಸ್ ಕೊಟ್ಟರು. ಆಮೇಲೆ ನಾನು ಅಂದ್ಕೊಂಡೆ ನನಗಂತೂ ಒಂದು ಸ್ವಲ್ಪ ಜವಾಬ್ದಾರಿ ಜಾಸ್ತಿ ಆಯ್ತಪ್ಪ ಅಂತಂದ್ಬಿಟ್ಟು, ಯಾಕಂದರೆ ನಮ್ಮನೆ ಹುಡುಗಿ ಒಂದು ಯೂಟ್ಯೂಬ್ ಚಾನಲನ್ನು ಮಾಡ್ತಿದ್ದಾಳೆ ಅಂತಂದ್ಬಿಟ್ಟು ಅವರೆಲ್ಲ ನೋಡ್ತಾರಲ್ವ, ನಾನೊಂದು ಸ್ವಲ್ಪ ಹಿಂದು ಮುಂದು ನೋಡಿಕೊಂಡು ಒಳ್ಳೆ ರೀತಿಯಾಗಿ ಮಾಡಬೇಕು ಅಂತ ಅಂದ್ಕೊಂಡೆ. ಅವರ ಗೌರವಕ್ಕೆ ನಾನು ಯಾವತ್ತೂ ಅಷ್ಟೇ ಧಕ್ಕೆ ತರಬಾರ್ದು, ಗೌರವಯುತವಾಗಿ ಯೂಟ್ಯೂಬಲ್ಲಿ ವೀಡಿಯೋಸನ್ನು ಮಾಡಬೇಕು ಅಂತ ಅಂದ್ಕೊಂಡು ಸರಿ ಆಯಿತು ಅಂತ ನಾನು ಖುಷಿ ಪಟ್ಟೆ. ವಸಂತಕ್ಕ ಮತ್ತು ಪಾರಿಜಾಕ್ಷಕ್ಕ, thank you so much ಅಕ್ಕ ನನ್ನ ವೀಡಿಯೋಸ್ ನೋಡ್ತಾ ಇರೋದಕ್ಕೆ. ಮತ್ತು ನಾನು ಯಾವಾಗಲಾದರೂ ನಮ್ಮ ಫ್ಯಾಮ್ಲಿಯಲ್ಲಿ ಯಾರಾದರೂ ಒಬ್ಬರ ಬಗ್ಗೆ ಹೇಳಬೇಕು ಅಂತಂದರೆ ಅವರೊಬ್ಬರು ಇವರೊಬ್ಬರು ಅನ್ನೋ ಪದನ ಯೂಸ್ ಮಾಡ್ತಾ ಇರ್ತೀನಲ್ವಾ, ನಿಮಗೆ ಅವ್ರ ಹೆಸರುಗಳು ಗೊತ್ತಿರೋದಿಲ್ಲ, ನಾನು ತೋರಿಸೋದು ಇಲ್ಲ ಅವರನ್ನು. ಹಾಗಾಗಿನೇ ನಮ್ಮ ಫ್ಯಾಮ್ಲಿಯಲ್ಲಿ ಅವರೊಬ್ಬರು ಇವರೊಬ್ಬರು ಅಂತ ಹೇಳ್ತಾ ಇರ್ತೀನಿ. ನಮ್ಮ ಫ್ಯಾಮ್ಲಿ ಮೆಂಬರ್ಸ್ ಯಾರಾದರೂ ನೋಡಿದ್ರೆ ತಪ್ಪು ತಿಳ್ಕೊಳ್ಳೋದಕ್ಕೆ ಹೋಗಬೇಡಿ, ಬೇಜಾರು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಇವಾಗ ಇಲ್ಲೂ ಅಷ್ಟೇ ನಮ್ಮ ರಿಲೇಟಿವಲ್ಲಿ ಒಬ್ಬ ಅಕ್ಕ ಸಿಕ್ಕಿದ್ರು, ಅವರು ನನ್ನ ಒಂದು ಯೂಟ್ಯೂಬ್ ಚಾನಲನ್ನು ನೋಡ್ತಾರಂತೆ, ತುಂಬ ಚೆನ್ನಾಗಿದೆ ಅಂತಂದ್ಬಿಟ್ಟು ಹೇಳಿದ್ರು ಅಂತಂದ್ಬಿಟ್ಟು ನಾನು ಹೇಳ್ತಾ ಇರೋದು. ಅವರನ್ನ ನಾನು ತೋರಿಸಿ, ಅವರು ನನ್ನ ವೀಡಿಯೋಸಲ್ಲಿ ಮಾತಾಡಿಸಿ ಅವ್ರ ಬಗ್ಗೆ ಎಲ್ಲ ನಿಮಗೆ ಡೀಟೇಲು ಗೊತ್ತಿದ್ದರೆ ನಾನು ಅವರು ಹೆಸ್ರನ್ನ ಹೇಳಿದ್ರೆ ನಿಮ್ಗೊಂಚೂರು ಅರ್ಥ ಆಗ್ಬೋದೇನೋ. ಅವ್ರು ಯಾರು ಅಂತಲೇ ಗೊತ್ತಿಲ್ಲದೆ ನಾನು ಅವ್ರನ್ನ ತೋರಿಸ್ತೇನೆ ಹೇಳ್ತಾ ಇದ್ದರೆ ಅದು ನಿಮ್ಗೆ ಅರ್ಥ ಆಗೋದಿಲ್ಲ ಅಂತಂದ್ಬಿಟ್ಟು ನಮ್ಮ ರಿಲೇಟಿವ್ಸ್ ಒಬ್ಬರು, ನಮ್ಮ ಫ್ಯಾಮ್ಲಿ ಮೆಂಬರ್ ಒಬ್ಬರು ಈ ರೀತಿಯಾಗಿ ಹೇಳ್ತಾ ಇರ್ತೀನಿ. ಹಾಗಾಗಿ ಅದನ್ನೇ ನೀವು ಸೀರಿಯಸ್ಸಾಗಿ ತಗೊಂಡು ನೀವು ಬೇಜಾರು ಮಾಡಿಕೊಂಡು ನನ್ನ ಮೇಲೆ ಕೋಪ ಎಲ್ಲ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನನಗೆ ಯಾರಲ್ಲೂ ದ್ವೇಷ ಅನ್ನೋದಿಲ್ಲ. ನನ್ಗೆ ಯಾರು ಪ್ರೀತಿ ಕೊಡ್ತಾರೋ ಅವ್ರಿಗೂ ನಾನು ಪ್ರೀತಿ ಕೊಡ್ತೀನಿ. ಆ ನನ್ನ ಕಂಡ್ರೆ ಯಾರು ದ್ವೇಷಿಸ್ತಾರೋ ನಾನು ಅವರಿಂದ ದೂರ ಇದ್ಬಿಡ್ತೀನಿ. ದ್ವೇಷ ಅಂತೂ ಮಾಡೋದಕ್ಕೆ ಹೋಗೋದಿಲ್ಲ, ಆದಷ್ಟು ಅವರಿಂದ ನಾನು ದೂರ ಇರೋದಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟ್ ಇವಾಗ ನೈಟ್ ಅಲ್ಲಿಂದ ಬರೋಷ್ಟರಲ್ಲಿ ಹತ್ತು ಗಂಟೆ ಆಗಿತ್ತು.
ಇವಾಗ ನೆಕ್ಸ್ಟ್ ಡೇ ಆಫ್ಟರ್ನೂನ್ ನನಗೆ ಅತ್ತೆ ಮಾವ ಊರಿಗೆ ಹೋಗ್ತಾ ಇದ್ದಾರೆ. ನಾವು ಇಲ್ಲಿಂದನೇ ಕ್ಯಾಬ್ ಬುಕ್ ಮಾಡಿ ಅವರನ್ನು ಕಳಿಸ್ಕೊಟ್ವಿ. ಅವರು ಬರೋದಾಗಿರ್ಬೋದು ಮತ್ತು ಹೋಗೋದಾಗಿರ್ಬೋದು, ಆದಷ್ಟು ನಾವು ಕ್ಯಾಬ್ ಬುಕ್ ಮಾಡಿ ಕರ್ಸ್ಕೊತಾ ಇರ್ತೀವಿ. ಕಳ್ಸ್ಕೊಡ್ಬೇಕಾದ್ರೂ ಅಷ್ಟೇ ಕ್ಯಾಬ್ ಬುಕ್ ಮಾಡಿನೇ ಕಳ್ಸ್ಕೊಡ್ತಾ ಇರ್ತೀವಿ. ಯಾಕಂದರೆ ಮಾವನವ್ರಿಗೆ ಒಂದು ಸ್ವಲ್ಪ ನಡೆಯೋದಕ್ಕೆಲ್ಲ ಕಷ್ಟ ಆಗುತ್ತೆ, ಬಸ್ಸಸ್ ಎಲ್ಲ ಹತ್ತೋದಕ್ಕಾಗೋದಿಲ್ಲ. ಹಾಗಾಗಿನೇ ನಾವು ಕ್ಯಾಬ್ ಬುಕ್ ಮಾಡಿ ಅವರನ್ನು ಕಳಿಸ್ಕೊಡೋದು, ಕರ್ಕೊಂಬರೋದು ಈ ರೀತಿಯಾಗಿ ಮಾಡ್ತಾ ಇರ್ತೀವಿ. ಆಮೇಲೆ ನನಗೊಂದು ಸ್ವಲ್ಪ ಕೋಲ್ಡ್ ಆಗಿದ್ರಿಂದ ಬೆಳಗ್ಗೆಯಿಂದ ನಮ್ಮ ಅತ್ತೆನೇ ಎಲ್ಲ ಕೆಲಸ ಮುಗಿಸ್ಕೊಟ್ರು. ನಮ್ಮ ಮಾವನವರು ಬೆಳಗ್ಗೆ ಟಿಫನ್ ಮಾಡಿಕೊಂಡೇ ಹೋಗೋಣ ಅಂತಂದ್ಬಿಟ್ಟು ಹೇಳ್ತಾಯಿದ್ರು. ಇಲ್ಲ, ಒಂಚೂರು ಬಟ್ಟೆ ಎಲ್ಲ ವಾಶ್ ಮಾಡೋದಿದೆ, ಹ್ಯಾಂಡ್ ವಾಶ್ ಮಾಡೋ ಬಟ್ಟೆಗಳೆಲ್ಲ ಹಾಗೆ ಇಟ್ಕೊಂಡಿದ್ದಾಳೆ, ಆಮೇಲೆ ಒಂದು ಸ್ವಲ್ಪ ಕೆಲಸಗಳು ಮಾಡ್ಕೊಡ್ತೀನಿ, ರೆಸ್ಟ್ ಮಾಡಲಿ ಆ ಹುಡುಗಿ ಅಂತಂದ್ಬಿಟ್ಟು ನಮ್ಮ ಅತ್ತೆಯವರೇ ಪಾಪ ಬೆಳಗ್ಗೆಯಿಂದ ಎಲ್ಲ ಕೆಲಸಗಳು ಮಾಡಿದ್ರು. ಅಡುಗೆ ಒಂದು ಕೆಲಸ ನಾನು ಮಾಡಿದೆ, ಬೆಳಗ್ಗೆ ಟಿಫನ್ ಆಗಿರ್ಬೋದು, ಮಧ್ಯಾಹ್ನ ಅಡುಗೆ ಆಗಿರ್ಬೋದು, ಅದು ನಾನೇ ಮಾಡಿದೆ. ಇನ್ನು ಉಳ್ದಂತೆ ಪಾತ್ರೆ ವಾಶ್ ಮಾಡೋದಾಗಿರ್ಬೋದು, ಬಟ್ಟೆ ವಾಶ್ ಮಾಡೋದಾಗಿರ್ಬೋದು, ಅದನ್ನ ತೊಗೊಂಡೋಗಿ ಟೆರೆಸ್ ಮೇಲೆ ಒಣಗಾಕೋದಾಗಿರ್ಬೋದು, ತೊಗೊಂಬಂದು ಫೋಲ್ಡ್ ಮಾಡಿ ಇಡೋದಾಗಿರ್ಬೋದು, ಎಲ್ಲ ಕೆಲಸನೂ ಅವರೇ ಮಾಡಿಕೊಟ್ರು. ನೆಕ್ಸ್ಟ್ ಆಮೇಲೆ ಅವರು ಹೋದ್ಮೇಲೆ ನಾನೊಂದು ಸ್ವಲ್ಪ ಮಲಗಿ ರೆಸ್ಟ್ ಮಾಡಿದೆ. ಆಮೇಲೆ ಮೋಡ ಮುಚ್ಕೊಂಡಿತ್ತು, ಮಳೆ ಬರುತ್ತೇನೋ ಅಂತಂದ್ಬಿಟ್ಟು ನೋಡಿದೆ. ನೋಡಿದ್ರೆ ಬಿಸಿಲು ಕಾಣಿಸ್ತಾ ಇತ್ತು, ಮಳೆನೂ ಬೀಳ್ತಾ ಇತ್ತು. ಕಾಮನ್ ಬಿಲ್ ಬರ್ಬೋದೇನೋ ಅಂತಂದ್ಬಿಟ್ಟು ವಿಡಿಯೋ ಮಾಡಿಕೊಂಡೆ, ಕಾಮನ್ ಬಿಲ್ ಏನೂ ಬರಲಿಲ್ಲ. ನೆಕ್ಸ್ಟ್ ಇವಾಗ ಮಂಗಳವಾರ ಬೆಳಗ್ಗೆ ನಾನು ಟಿಫನ್ ಮಾಡ್ತಾ ಇದ್ದೀನಿ. ಟಿಫನ್ಗೆ ಏನು ರೆಸಿಪಿ ಮಾಡ್ತಾ ಇದ್ದೀನಿ ಅಂತಂದರೆ, ನನಗೊಂದು ಸ್ವಲ್ಪ ಕೋಲ್ಡ್ ಆಗಿತ್ತಲ್ವಾ, ಕೋಲ್ಡ್ ಆಗಿರೋದ್ರಿಂದ ಬಾಯೆಲ್ಲ ಒಂದು ಸ್ವಲ್ಪ ಸಪ್ಪೆ ಸಪ್ಪೆ ಅಂತ ಅನಿಸ್ತಾ ಇತ್ತು. ಏನಾದರೂ ಖಾರ ಖಾರವಾಗಿ ತಿನ್ಬೇಕಪ್ಪ ಅಂತ ಅನಿಸ್ತಾ ಇತ್ತು. ಅದಕ್ಕೆ ಪದ್ಮಕ್ಕ ಅವರು ಒಂದು ರೆಸಿಪಿಯನ್ನು ಹೇಳ್ಕೊಟ್ಟಿದ್ರು. ಅದು ಏನು ಅಂತಂದರೆ, ಒಣಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಒಂದು ಸ್ವಲ್ಪ, ಮತ್ತು ಒಂದು ಈರುಳ್ಳಿ, ಇವು ಮೂರನ್ನು ಸಪ್ರೇಟ್ ಸಪ್ರೇಟಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಮಿಕ್ಸಿ ಜಾರ್ಗೆ ಹಾಕೋ ಮಂಜು. ಅದಾದಮೇಲೆ ಒಂದು ಸ್ವಲ್ಪ ಹುಣಸೆ ಹಣ್ಣು, ಆಮೇಲೆ ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ, ಆಮೇಲೆ ಒಣಕೊಬ್ಬರಿ ಇದ್ದರೆ ಒಣಕೊಬ್ಬರಿಯನ್ನು ಹಾಕು. ಇದೆಲ್ಲ ರುಬ್ಕೊಂಡಿದ್ದಾದಮೇಲೆ ಆಮೇಲೆ ಒಂದು ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಇದೆಲ್ಲ ರುಬ್ಕೊಂಡಿದ್ದಾದಮೇಲೆ ಕೊನೆಯಲ್ಲಿ ಒಂದು ಐದಾರು ಎಸಳಷ್ಟು ಬೆಳ್ಳುಳ್ಳಿಯನ್ನು ಹಾಕ್ಕೊಂಡು ಆಮೇಲೆ ಬಿಸಿ ಅನ್ನದ ಜೊತೆ ತಿನ್ನು, ಬಾಯಿಗೆ ತುಂಬ ಟೇಸ್ಟಿಯಾಗಿರುತ್ತೆ, ನಿನ್ಗೊಂದು ಸ್ವಲ್ಪ ಊಟ ಮಾಡೋದಕ್ಕಾಗುತ್ತೆ ಅಂತ ಹೇಳಿದರು. ಆಮೇಲೆ ನಾನು ಇವಾಗ ಈ ಒಂದು ರೆಸಿಪಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಸ್ಪೈಸಿಯಾಗಿತ್ತು, ಚೆನ್ನಾಗಿತ್ತು ಹೇಳ್ಬೇಕು ಅಂತಂದರೆ. ಆಮೇಲೆ ನನ್ನ ಹಸ್ಬೆಂಡ್ಗೆ ಕೇಳಿದೆ, ನಿಮ್ಗೇನಾದರೂ ಬೇರೆ ಮಾಡಿಕೊಡ್ಲಾ ಅಂದಿದ್ದಕ್ಕೆ ಅವರು ಬೇಡ ಬಿಡು, ಅದೇ ಇರಲಿ, ನಾನು ಅದೇ ತಿಂತೀನಿ ಅಂತಂದರು. ಅವ್ರಿಗಂತೂ ತುಂಬ ಸ್ಪೈಸಿಯಾಗಿತ್ತಂತೆ, ಸಿಕ್ಕಾಪಟ್ಟೆ ಖಾರ ಖಾರ ಅಂತ ಇದ್ರು. ನನಗೇನು ಅನಿಸ್ಲೇ ಇಲ್ಲ, ಏನು ಇವರು ಹಿಂಗಂತಾರೆ ಖಾರ ಖಾರ ಅಂತ ಅಂತ ಅಂದ್ಕೊಂಡೆ. ನನಗೆ ತುಂಬ ಚೆನ್ನಾಗಿತ್ತು, ಬಾಯಿಗೊಂದು ಸ್ವಲ್ಪ ಟೇಸ್ಟ್ ಸಿಕ್ತು, ಮತ್ತು ಒಂದು ಸ್ವಲ್ಪ ಊಟನೂ ಮಾಡೋ ಹಾಗೆ ಆಯಿತು. ನೋಡ್ತಾ ಇರ್ಬೋದು ಚಟ್ನಿ ಅನ್ನೋದು ಈ ರೀತಿಯಾಗಿ ಆಗಿದೆ, ತುಂಬ ಚೆನ್ನಾಗಿತ್ತು ತಿನ್ನೋದಕ್ಕಂತೂ. ಈ ಕೋಲ್ಡ್ ಬಂದಿರೋರ್ಗಂತೂ ಊಟ ಮಾಡೋದಕ್ಕೇ ಆಗೋದಿಲ್ವಲ್ಲ, ಆ ಟೈಮಲ್ಲಿ ಚಟ್ನಿ ಮಾಡ್ಕೊಂಡು ತಿಂದರೆ ಒಂದು ಸ್ವಲ್ಪ ಊಟ ಮಾಡ್ಬೋದು. ಊಟ ತಿಂದ್ರೇ ಅಲ್ವಾ ಆ ಟೈಮಲ್ಲಿ ಒಂದು ಸ್ವಲ್ಪ ಎನರ್ಜಿ ಇರೋದು. ಊಟ ತಿನ್ನೋದಕ್ಕಾಗೋದಿಲ್ಲ ಅಂತ ಬಿಟ್ವಿ ಅಂತಂದರೆ ಇನ್ನೂ ಒಂದು ಸ್ವಲ್ಪ ಸುಸ್ತನ್ನೋದು ಆಗುತ್ತೆ. ಹಾಗಾಗಿ ಇಂಥ ಒಂದು ರೆಸಿಪಿಗಳನ್ನು ಮಾಡಿಕೊಂಡು ಊಟ ಮಾಡಿದ್ರೆ ಒಂದು ಸ್ವಲ್ಪ ಎನರ್ಜಿ ಸಿಗುತ್ತೆ, ಒಂದು ಸ್ವಲ್ಪ ಕೋಲ್ಡ್ ಅನ್ನೋದು ಬೇಗ ವಾಸಿ ಆಗುತ್ತೆ ಅಲ್ವಾ. ನೆಕ್ಸ್ಟ್ ಆಮೇಲೆ ನಾನು ಬುಧವಾರ ಗುರುವಾರ ಏನು ವೀಡಿಯೋಸೇ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ, ಫುಲ್ಲು ರೆಸ್ಟ್ ಮಾಡಿಬಿಟ್ಟೆ. ಆಮೇಲೆ ಇವಾಗ ಶುಕ್ರವಾರ ಬೆಳಗ್ಗೆ ಪೂಜೆ ಎಲ್ಲ ಮುಗಿಸಿ ಇವಾಗ ಪದ್ಮಾವತಿ ಅಮ್ಮನವರ ಸ್ತೋತ್ರನ ಹೇಳ್ಕೊಳ್ತಾ ಇದ್ದೀನಿ. ಆಮೇಲೆ ನಾನು ಮದುವೆದು ಒಂದು ಶಾರ್ಟ್ ವಿಡಿಯೋ ಹಾಕಿದ್ದೆ, ಅದಕ್ಕೆ ಒಂದಿಬ್ಬರು ಮೂವರು ಕಮೆಂಟ್ ಮಾಡಿದರು, ತುಂಬ ಸಿಂಪಲ್ಲಾಗಿ ಚೆನ್ನಾಗಿ ಕಾಣ್ತಾ ಇದ್ದೀರಾ ಅಂತಂದ್ಬಿಟ್ಟು. ನನಗೆ ನಿಜವಾಗ್ಲೂ ಹೇಳಬೇಕು ಅಂತಂದರೆ ಮೇಕಪ್ ಎಲ್ಲ ಮಾಡ್ಕೊಳ್ಳೋದಕ್ಕೆ ಬರೋದಿಲ್ಲ. ಆಮೇಲೆ ಮದುವೆಗೂ ಮುಂಚೆ ಅಂದರೆ ನಾನು ಜಾಬ್ ಮಾಡೋದಕ್ಕಿಂತ ಮುಂಚೆ ಈ ಮೇಕಪ್ ಪ್ರಾಡಕ್ಟ್ಸ್ ಎಲ್ಲ ತಗೊಳ್ಳೋ ಅಷ್ಟು ಶಕ್ತಿನೂ ನಮ್ಮ ಹತ್ರ ಇರಲಿಲ್ಲ. ಆಮೇಲೆ ನಾನು ಜಾಬ್ಗೆ ಜಾಯ್ನ್ ಆದಮೇಲೆ ನನ್ನ ಸ್ಯಾಲ್ರಿ ಅಂತ ಬರ್ತಾಯಿತ್ತು, ಅದರಲ್ಲಿ ತಗೊಳ್ಬೋದಾಗಿತ್ತು. ಆದರೆ ನನಗೆ ಟೈಮೇ ಇರ್ತಾ ಇರಲಿಲ್ಲ. ಈ ಅಕೌಂಟ್ಸ್ ಮಾಡಿರೋರಿಗೆ ಅಕೌಂಟ್ಸ್ ಜಾಬೇ ಸಿಗುತ್ತಲ್ವ, ಆ ಜಾಬ್ಗೆ ನಾವು ಹೋಗ್ತಾ ಇದ್ದೀವಿ ಅಂತಂದರೆ ನಮಗೆ ಪರ್ಸ್ನಲ್ಲಾಗಿ ನಮಗೆ ಟೈಮೇ ಇರೋದಿಲ್ಲ. ಬೆಳಗ್ಗೆ ಬೇಗ ಬೇಗ ಎದ್ದೇಳಬೇಕು, ಮನೆ ಕೆಲಸಗಳೆಲ್ಲ ಮುಗಿಸ್ಬೇಕು, ಬೇಗ ಹೋಗಬೇಕು. ಅಂದರೆ ಒಂದು ಎಂಟು ಗಂಟೆ ಇಲ್ಲ ಅಂತಂದರೆ ಎಂಟೂವರೆಗೆಲ್ಲ ನಾನು ಸ್ಕೂಲ್ಗೆ ಹೋಗ್ಬಿಡ್ಬೇಕಾಗಿತ್ತು. ಅಷ್ಟರಲ್ಲಿ ನಾನು ಇದೆಲ್ಲ ರೆಡಿ ಮಾಡ್ಕೊಂಡಿರೋದಕ್ಕೆ ಆಗ್ತಾಯಿರಲಿಲ್ಲ. ಆಮೇಲೆ ಮತ್ತೆ ಅಲ್ಲಿ ಕೆಲಸ ಎಲ್ಲ ಮುಗಿಸ್ಕೊಂಡು ಬರೋಷ್ಟರಲ್ಲಿ ಸಂಜೆ ಆರು ಗಂಟೆ ಆಗ್ಬಿಡ್ತಾಯಿತ್ತು. ಮನೆಗೆ ಬಂದರೆ ಸಾಕಪ್ಪ ಅಂತ ನನಗೆ ಅನಿಸ್ತಾ ಇತ್ತು. ಬಂದು ಒಂದು ಸ್ವಲ್ಪ ಕಾಫಿ ಇಟ್ಕೊಂಡು ಕುಡಿದು ಆಮೇಲೆ ಅಡುಗೆ ಎಲ್ಲ ಮುಗಿಸೋಷ್ಟರಲ್ಲಿ ತುಂಬ ಸುಸ್ತಾಗ್ತಾಯಿತ್ತು ನನಗೆ. ಈ ಸ್ಕೂಲಲ್ಲಿ ಮತ್ತು ಕಾಲೇಜಲ್ಲಿ ಅಡ್ಮಿಷನ್ ಟೈಮಲ್ಲಂತೂ ನನಗೆ ಮನೆಯಲ್ಲಿ ಟಿಫನ್ ತಿನ್ನೋದಕ್ಕೆ ಟೈಮೇ ಆಗ್ತಾಯಿರಲಿಲ್ಲ. ಹಾಗಾಗಿ ನಾನು ಒಂದು ಬಾಕ್ಸ್ಗೆ ಹಾಕಿ ತೊಗೊಂಡೋಗ್ತಾ ಇದ್ದೆ. ಬೆಳಗ್ಗೆ ಟಿಫನ್ ತಿನ್ನೋದಕ್ಕೊಂದು ಬಾಕ್ಸು ಮತ್ತು ಮಧ್ಯಾಹ್ನ ಊಟಕ್ಕೊಂದು ಬಾಕ್ಸು ಅಂತ ತೊಗೊಂಡೋಗ್ತಾ ಇದ್ದೆ. ಆದರೆ ಅಲ್ಲಿಗೋದ್ಮೇಲೆ ಟೈಮೇ ಆಗ್ತಾ ಇರಲಿಲ್ಲ. ಹೋಗೋಷ್ಟರಲ್ಲೇ ಸುಮಾರಷ್ಟು ಪೇರೆಂಟ್ಸ್ ಇರ್ತಾಯಿದ್ರು. ಅವ್ರ ಫೀಸೆಲ್ಲ ಕಟ್ಟಿಸ್ಕೊಳ್ಳೋಷ್ಟರಲ್ಲಿ ಏನಿಲ್ಲ ಅಂತಂದರೆ ಬೆಳಗ್ಗೆ ಹನ್ನೊಂದು ಗಂಟೆ ಆ ಟೈಮ್ ಆಗಿಬಿಡ್ತಾಯಿತ್ತು. ಇನ್ನೇನು ತಿನ್ನೋದು ಅಂತಂದ್ಬಿಟ್ಟು ಹಂಗೆ ಸುಮ್ಮನೆ ಇದ್ಬಿಡ್ತಿದ್ದೆ. ಮತ್ತು ಆಮೇಲೆ ಮಧ್ಯಾಹ್ನ ಊಟದ ಟೈಮಲ್ಲೂ ಅಷ್ಟೇ ಅದೇ ರೀತಿಯಾಗೇ ಆಗ್ತಾಯಿತ್ತು. ಪೇರೆಂಟ್ಸ್ ಎಲ್ಲ ಬರ್ತಾಯಿದ್ರು ಫೀಸ್ ಕಟ್ಟೋದಕ್ಕೆ, ಮತ್ತು ಮಕ್ಕಳು ಬರ್ತಾಯಿದ್ರು ಫೀಸೆಲ್ಲ ಕಟ್ಟೋದಕ್ಕೆ. ಅವರೆಲ್ಲ ಫೀಸ್ ಕಟ್ಟಿಸ್ಕೊಂಡು ಮತ್ತು ಆ ಕ್ಯಾಶೆಲ್ಲ ಕೌಂಟ್ ಮಾಡಿ ಇಟ್ಕೊಳ್ಳೋಷ್ಟರಲ್ಲಿ ನನಗೆ ಟೈಮೇ ಆಗ್ಬಿಡ್ತಾಯಿತ್ತು. ಒಂದೊಂದು ಟೈಮಂತೂ ಈ ರೀತಿಯಾಗಿ ಆಗ್ತಾಯಿತ್ತು. ಅವಾಗೆಲ್ಲ ನಮ್ಮ ಸರ್ರು ಮತ್ತು ಮೇಡಮ್ ಎಲ್ಲ ಬೈತಾಯಿದ್ರು, ಏನು ನೀನು ಇರೋದೇ ಸಣ್ಣ, ಊಟನೂ ಬಿಟ್ಬಿಟ್ರೆ ಹೆಂಗಮ್ಮ ನೀನು ಅಂತಂದ್ಬಿಟ್ಟು ಬೈತಾಯಿದ್ರು. ನಮ್ಮಮ್ಮ ಅಂತೂ ನಮ್ಮ ಸರ್ ಯಾವಾಗಾದರೂ ನಮ್ಮ ಮನೆಗೆ ಬಂದಾಗ ಕಂಪ್ಲೇಂಟ್ ಮಾಡ್ತಾಯಿದ್ರು, ತಗೊಂಡೋಗಿರೋ ಬಾಕ್ಸಸ್ ಎಲ್ಲ ಹಾಗೆ ವಾಪಸ್ ತೊಗೊಂಬರ್ತಾಳೆ ಸರ್, ಏನು ಊಟನೇ ಮಾಡೋದಿಲ್ಲ, ಈ ಥರ ಸಣ್ಣ ಇದ್ದರೆ ಯಾರು ಇವಳನ್ನು ಮದುವೆ ಮಾಡ್ಕೊಂಡು ಹೋಗ್ತಾರೆ ಅಂತಂದ್ಬಿಟ್ಟು ನಮ್ಮಮ್ಮ ನಮ್ಮ ಸರ್ಗೆ ಕಂಪ್ಲೇಂಟ್ ಮಾಡ್ತಾಯಿದ್ಲು. ನಾನು ಪಿ ಯು ಸಿ ಓದಿರುವಂಥ ಕಾಲೇಜಲ್ಲೇ ನಾನು ಕೆಲಸಕ್ಕೆ ಜಾಯ್ನ್ ಆಗಿದ್ದು, ಹಾಗಾಗಿ ನನಗೆ ಅಲ್ಲಂತೂ ಫುಲ್ಲು ಫ್ರೀಡಮ್ ಇತ್ತು. ಆದರೆ ಆ ಫ್ರೀಡಮ್ ನಾನು ತುಂಬ ಚೆನ್ನಾಗಿ ಯೂಸ್ ಮಾಡ್ಕೊಳ್ಬೇಕು, ನನಗೆ ಯಾವುದೇ ಒಂದು ಕೆಟ್ಟ ನೇಮ್ ಬರಬಾರ್ದು ಅಂತಂದ್ಬಿಟ್ಟು ತುಂಬ ಅಂದರೆ ತುಂಬಾ ನಾನು ಕಷ್ಟಪಡ್ತಾಯಿದ್ದೆ. ಆದರೆ ನನಗೆಲ್ಲರೂ ಸಪೋರ್ಟಿವ್ ಆಗಿದ್ದರು ನಮ್ಮ ಕಾಲೇಜ್ ಅಂತೂ. ಅಲ್ಲಿ ಅಂಥ ಒಂದು ಕಾಲೇಜ್ ನನಗೆ ಮತ್ತೆ ಸಿಗೋದಿಲ್ಲ ಅಂತಲೇ ನಾನು ಇವಾಗ ಜಾಬ್ ಮಾಡೋದಕ್ಕೆ ಮುಂದೆ ಹೋಗ್ತಾ ಇಲ್ಲ, ನನಗಂಥ ಕಾಲೇಜ್ ಸಿಗೋದಿಲ್ಲ ಅಂತಂದ್ಬಿಟ್ಟು. ಬೇಕಿದ್ದರೆ ನೀವು ಎಕ್ಸಾಂಪಲ್ಲಾಗಿ ಯಾರನ್ನಾದರೂ ನೋಡಿ, ವರ್ಕಲ್ಲಿ ಆನೆಸ್ಟಾಗಿ ಕೆಲಸ ಮಾಡುವಂಥವ್ರು ಯಾವತ್ತೂ ಅಷ್ಟೇ ಮೇಕಪ್ ಕಡೆ ಅಷ್ಟೊಂದು ಇಂಟ್ರೆಸ್ಟ್ ಕೊಡೋದಿಲ್ಲ. ನಾನು ಅಷ್ಟೇ ವರ್ಕಲ್ಲಿ ಆನೆಸ್ಟಾಗಿರಬೇಕು ಅಂತಂದ್ಬಿಟ್ಟು ಅಷ್ಟಾಗಿ ನಾನು ಕೇರೇ ಮಾಡ್ತಾ ಇರಲಿಲ್ಲ. ನನ್ನ ಫ್ರೆಂಡ್ ಸಹ ಅಲ್ಲೇ ಕೆಲಸ ಮಾಡ್ತಾ ಇದ್ದ. ಅವನು ಯಾವಾಗೂ ಹೇಳ್ತಾ ಇದ್ದ, ಏನು ನೀನು ಎಲ್ಲ ಹುಡುಗಿರು ಒಂಥರ ಹೆಂಗೆ ಎಂಜಾಯ್ ಮಾಡ್ತಿರ್ತಾರೆ ಲೈಫ್ನ, ನೀನು ನೋಡಿದ್ರೆ ಸಿಂಪಲ್ಲಾಗಿ ಒಳ್ಳೆ ಹಳೇ ಕಾಲದೋಳ್ ಥರ ಇರ್ತೀಯಲ್ಲ ಮಂಜು ಅಂತ ಹೇಳ್ತಾ ಇದ್ದ. ಆದರೆ ನಂಗೆ ನಿಜವಾಗ್ಲೂ ಹೇಳಬೇಕು ಅಂತಂದರೆ ತುಂಬ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿಸ್ತಾಯಿದ್ರು, ಹಾಗೆ ತುಂಬ ಪ್ರೀತಿಯಿಂದ ಮಾತಾಡಿಸ್ತಾಯಿದ್ರು. ಒಬ್ಬ ಮೇಡಮ್ ಅಂತೂ ನಾನು ಬೆಳಗ್ಗೆ ಟೈಮ್ ಟಿಫನ್ ಮಾಡಿರೋದಿಲ್ಲ, ಮನೆಯಲ್ಲಿ ತುಂಬ ಬ್ಯುಸಿ ಇರೋದ್ರಿಂದ ಅಂತಂದ್ಬಿಟ್ಟು ಅವರು ಮಾರ್ನಿಂಗ್ ಟೈಮ್ ಬಾಕ್ಸ್ ತೊಗೊಂಬರ್ತಾಯಿದ್ರು. ಅವರೂ ಅವ್ರ ಮನೇಲಿ ತಿನ್ನೋದಕ್ಕಾಗೋದಿಲ್ಲ, ಮಕ್ಕಳನ್ನೆಲ್ಲ ಸ್ಕೂಲ್ ಕಳಿಸ್ಕೊಟ್ಟು ಅವ್ರ ಹಸ್ಬೆಂಡನ್ನು ಜಾಬ್ ಕಳಿಸ್ಕೊಟ್ಟು ಅವರು ತಿನ್ನೋದಕ್ಕಾಗೋದಿಲ್ಲ ಅಂತಂದ್ಬಿಟ್ಟು ಬಾಕ್ಸ್ ತೊಗೊಂಬರ್ತಾಯಿದ್ರು. ಅವ್ರು ತಿನ್ನೋ ಟೈಮಲ್ಲಿ ನನ್ನನ್ನು ಬಂದು ಕರ್ಕೊಂಡು ಹೋಗ್ತಾಯಿದ್ರು ಒಂದು ಹನ್ನೊಂದು ಗಂಟೆ ಆ ಟೈಮಲ್ಲಿ. ಆವಾಗ ಅವರು ನನಗೆ ಕೈ ತುತ್ತನ್ನು ಕೊಡ್ತಾಯಿದ್ರು. ಈ ವಿಡಿಯೋನ ಅಲ್ಲಿ ನಮ್ಮ ಸ್ಕೂಲಲ್ಲಿ ನನ್ನ ಜೊತೆ ಮಾಡಿರುವ ಕೊಲೀಗ್ಸು, ನಮ್ಮ ಟೀಚರ್ಸು ಎಲ್ಲನೂ ಒಂದಷ್ಟು ಜನ ನೋಡ್ತಿರ್ತಾರೆ ವಿಡಿಯೋನ, ಅವರೆಲ್ಲರೂ ನೆನೆಸ್ಕೊಳ್ತಾರೆ, ಹೌದು ಮಂಜುಗೆ ನಳಿನಾ ಮೇಡಮು ಕೈ ತುತ್ತು ಕೊಡ್ತಾಯಿದ್ರು ಅಂತಂದ್ಬಿಟ್ಟು. ಆಮೇಲೆ ಎನ್ ಕೆ ಎಸ್ ಬೈತಾ ಇದ್ರು, ಊಟ ಮಾಡಮ್ಮ ಊಟ ಮಾಡಮ್ಮ, ಇಷ್ಟೊಂದು ಸಣ್ಣ ಇದ್ದರೆ ಹೆಂಗೆ ಅಂತಂದ್ಬಿಟ್ಟು. ಆಮೇಲೆ ಲಕ್ಷ್ಮೀ ಮೇಡಮು ಅಷ್ಟೇ, ನೀನು ಮೊದಲು ಊಟ ಮಾಡ್ಕೊಂಬ ಹೋಗು, ನಾನು ಇಲ್ಲಿ ಕ್ಯಾಶನ್ನು ನೋಡ್ಕೊತೀನಿ ಅಂತ. ಈ ರೀತಿಯಾಗಿ ತುಂಬ ಅಂದರೆ ತುಂಬ ನನಗೆ ಇಷ್ಟವಾದಂತಹ ಪ್ಲೇಸ್ ಅದು. ಆ ಒಂದು ಅಕೌಂಟ್ಸ್ ಜಾಬ್ ಅನ್ನೋದು ತುಂಬ ಕಷ್ಟನೇ. ಕ್ಯಾಶನ್ನು ಡೈಲಿ ಏನಿಲ್ಲ ಅಂತಂದರೂ ಈ ಅಡ್ಮಿಷನ್ ಟೈಮಲ್ಲಿ ಟೆನ್ ಲ್ಯಾಕ್ಸು ಫಿಫ್ಟೀನ್ ಲ್ಯಾಕ್ಸು ಇದನ್ನೆಲ್ಲ ಹ್ಯಾಂಡ್ಲ್ ಮಾಡೋದು ತುಂಬ ಕಷ್ಟ. ಯಾಕಂದರೆ ಒಂದು ಸ್ವಲ್ಪ ಅಮೌಂಟ್ ಏನಾದರೂ ಮಿಸ್ ಆಯಿತು ಅಂತಂದರೆ ಅದು ನಮ್ಮ ತಲೆ ಮೇಲೆ ಬರುತ್ತೆ. ಆದರೆ ನನ್ನ ಸುತ್ತಮುತ್ತ ಇರೋ ಜನ ಎಲ್ಲ ತುಂಬ ಅಂದರೆ ತುಂಬಾ ಒಳ್ಳೆಯವರಾಗಿದ್ದರು. ಅಂಥ ಒಳ್ಳೆಯ ಜನ ನನಗೆ ಇಲ್ಲಿ ಬೆಂಗಳೂರಲ್ಲಿ ಸಿಗೋದಿಲ್ಲ. ಮತ್ತು ಏನಾದರೂ ಒಂದು ಸ್ವಲ್ಪ ಅಮೌಂಟ್ ಏನಾದರೂ ಮಿಸ್ ಆಯಿತು ಅಂತಂದರೆ ಸುಮಾರಷ್ಟು ಟೆನ್ಷನ್ ಇರುತ್ತೆ ಆ ಒಂದು ಜಾಬು ಅಂತಂದ್ಬಿಟ್ಟು ನಾನು ಅದಕ್ಕೆ ಹೋಗೋದಕ್ಕೆ ಮುಂದಾಗಲಿಲ್ಲ. ನಾನು ಆ ಸ್ಕೂಲಲ್ಲಿ ಅಕೌಂಟ್ಸ್ ಜಾಬ್ ಬಿಟ್ಟು ಬೇರೆ ಟೀಚರ್ ಜಾಬ್ ಮಾಡ್ತೀನಿ ಅಂತ ಹೇಳಿದೆ. ಯಾವುದಾದ್ರೂ ಒಂದು ಸಬ್ಜೆಕ್ಟನ್ನು ಕೊಡಿ, ಅದನ್ನು ನಾನು ಹ್ಯಾಂಡ್ಲ್ ಮಾಡ್ತೀನಿ, ಆದರೆ ಕ್ಯಾಶನ್ನು ಹ್ಯಾಂಡ್ಲ್ ಮಾಡೋದಿಲ್ಲ ಅಂತಲೂ ನಾನು ಹೇಳಿದ್ದೆ. ಆದರೆ ಆ ಒಂದು ಸ್ಕೂಲಲ್ಲಿ ಮೇಡಮ್ ಒಪ್ಪಲಿಲ್ಲ, ಲಕ್ಷ್ಮೀ ಮೇಡಮ್ ಅನ್ನೋರು. ಇಲ್ಲ, ನೀನು ಮೊದಲು ಅಕೌಂಟ್ಸ್ ಜಾಬೇ ಮಾಡಿರೋದ್ರಿಂದ ಅದನ್ನೇ ಮಾಡಬೇಕು ಇಲ್ಲೂ ಅಂತಂದ್ಬಿಟ್ಟು ಅದೇ ಒಂದು ಜಾಬನ್ನು ಕೊಟ್ಟು ಅವ್ರು ನನಗೆ ಹೆಲ್ಪ್ ಮಾಡ್ತಾಯಿದ್ರು, ಸಪೋರ್ಟಿವ್ ಆಗಿ ನಿಂತ್ಕೊಂಡಿದ್ರು. ನೆಕ್ಸ್ಟ್ ಇವಾಗ ನಾನು ಪೂಜೆ ಮಾಡಿ ಸ್ತೋತ್ರಗಳೆಲ್ಲ ಹೇಳ್ಕೊಂಡಿದ್ದಾದಮೇಲೆ ನಾನು ಟಿಫನ್ ತಿಂದು ಪಾತ್ರೆಗಳೆಲ್ಲ ವಾಶ್ ಮಾಡಿ, ಹಿಂದಿನ ದಿನ ನಾನು ಒಂದು ಮೂರು ದಿನದ ಹಿಂದೆಯೇ ನಾನು ಹುರುಳಿ ಕಾಳನ್ನು ಮೊಳಕೆ ಕಟ್ಟೋದಕ್ಕೆ ಹಾಕಿದ್ದೆ. ಅದು ಮೊಳಕೆ ಎಲ್ಲ ಆಗಿತ್ತು. ಬಸ್ಸಾರು ಮಾಡೋಣ ಅಂತಂದ್ಬಿಟ್ಟು ಸಬ್ಬಕ್ಕಿ ಸೊಪ್ಪು ಮತ್ತು ಒಂದು ಸ್ವಲ್ಪ ಇದು ಚಿಲ್ಕ್ರಿ ಸೊಪ್ಪು ಅಂತಾರೆ, ಆ ಸೊಪ್ಪನ್ನು ತರಿಸಿದ್ದೆ. ಪಾಟುಗಳಲ್ಲಿ ಸಹ ಚಿಲ್ಕ್ರಿ ಸೊಪ್ಪು ಮತ್ತು ಕೆರೆ ಸೊಪ್ಪು ಅನ್ನೋದಿತ್ತು. ಅದನ್ನೆಲ್ಲ ಕಟ್ ಮಾಡ್ಕೊಂಬಂದು ಇವಾಗ ಸೊಪ್ಪನ್ನೆಲ್ಲ ಬಿಡಿಸಿಟ್ಕೊಳ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ನಮ್ಮ ಪಾಟಲ್ಲಿ ಬೆಳೆದಿರುವಂಥ ಸೊಪ್ಪನ್ನು ಹಾಕಿ ಬಸ್ಸಾರು ಮಾಡಿದ್ರೆ ಅದೆಷ್ಟು ಟೇಸ್ಟಿಯಾಗಿರುತ್ತೆ ಅಂತಂದರೆ ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಅದಕ್ಕೆ ನಾನು ಯಾವುದೇ ಒಂದು ಕೆಮಿಕಲ್ ಮೆಡಿಸನನ್ನು ಹಾಕೋದಿಲ್ವಲ್ವ, ಕೊಟ್ಟಿಗೆ ಗೊಬ್ಬರನ ಹಾಕಿ ಬೆಳೆಸ್ತೀವಲ್ವ, ಹಾಗಾಗಿ ತುಂಬ ಟೇಸ್ಟಿಯಾಗಿರುತ್ತೆ. ಅದಕ್ಕೆ ಇರ್ಬೋದೇನೋ ಹಿಂದಿನ ಕಾಲದಲ್ಲಿ ನಮ್ಮ ಹಿರಿಯರೆಲ್ಲ ಅಷ್ಟೊಂದು ಗಟ್ಟಿಯಾಗಿ ಅವ್ರ ಸಾಂಬಾರುಗಳು ಅಷ್ಟೇ ಎಷ್ಟೊಂದು ಟೇಸ್ಟಿಯಾಗಿರ್ತಿತ್ತು ಅಂದರೆ ತುಂಬ ಟೇಸ್ಟಿಯಾಗಿರ್ತಿತ್ತಲ್ವ. ನಮ್ಮ ಅಜ್ಜಿಯವರೆಲ್ಲರೂ ಬರೀ ಬೇಳೆ ಮತ್ತು ಒಂದು ಒಣಮೆಣ್ಸಿನ್ಕಾಯನ್ನು ಮುರಿದಾಕ್ಬಿಟ್ಟು ಈರುಳ್ಳಿ ಬೆಳ್ಳುಳ್ಳಿ ಟೊಮೊಟೊ ಹಣ್ಣು ಎಲ್ಲ ಕಟ್ ಮಾಡಿಬಿಟ್ಟು ಸಾಂಬಾರು ಮಾಡಿ, ಅಂದರೆ ಸಿಂಪಲ್ಲಾಗಿ ಜಸ್ಟ್ ಒಗ್ಗರಣೆ ಕೊಟ್ಬಿಟ್ಟು ಸಾಂಬಾರು ಮಾಡ್ತಾಯಿದ್ರು. ಆ ಸಾಂಬಾರು ಅವ್ರ ಕೈಯಲ್ಲಿ ಎಷ್ಟೊಂದು ರುಚಿ ಇರ್ತಿತ್ತು ಅಂತಂದರೆ ತುಂಬ ಅಂದರೆ ತುಂಬಾ ರುಚಿಯಾಗಿರ್ತಿತ್ತು. ಆಗಿನ ಕಾಲದಲ್ಲಿ ಈ ತೋಟಗಳಿಗೆಲ್ಲ ಏನು ಮೆಡಿಸಿನ್ ಅನ್ನೋದು ಹಾಕ್ತಾ ಇರಲಿಲ್ಲ, ಕೊಟ್ಟಿಗೆ ಗೊಬ್ಬರ ಹಾಕ್ಬಿಟ್ಟು ಬೆಳೀತಾ ಇದ್ರಲ್ವ, ಹಾಗಾಗಿನೇ ಭೂಮಿ ತಾಯಿ ಅಷ್ಟೊಂದು ಚೆನ್ನಾಗಿ ಹೆಲ್ತಿಯಾಗಿರ್ತಾ ಇದ್ಲು. ಮತ್ತು ಅದರಲ್ಲಿ ಬೆಳೆದಿರುವಂಥ ಪದಾರ್ಥಗಳು ಅಷ್ಟೇ ಅಷ್ಟೇ ಒಂದು ಟೇಸ್ಟಿಯಾಗಿರ್ತಾ ಇದ್ವೋ ಏನೋ ಅಂತ ನಾನು ಅಂದ್ಕೊಳ್ತಾ ಇರ್ತೀನಿ. ನಿಜವಾಗ್ಲೂ ಯಾವಾಗಲೂ ಅಷ್ಟೇ ನಮ್ಮ ಪಾಟಲ್ಲಿ ಒಂದು ಸ್ವಲ್ಪ ಸೊಪ್ಪನ್ನು ತಗೊಂಡು ಬಸ್ಸಾರು ಮಾಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ನೆಕ್ಸ್ಟ್ ಇವಾಗ ಒಂದು ಮೂರು ಜನ ಬರ್ತ್ಡೇ ವಿಶಸನ್ನು ಮಾಡೋದಕ್ಕೆ ಹೇಳಿದ್ದಾರೆ, ಅವ್ರಿಗೆ ವಿಶ್ ಮಾಡಿ ಆಮೇಲೆ ನಾನು ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಸುದಿವ್ಯ ನಾಗೇಶ್ ಅನ್ನೋರು ನನ್ನ ಬರ್ತ್ಡೇ ದಿನ ಅವ್ರದ್ದು ಬರ್ತ್ಡೇ ಇತ್ತಂತೆ. ಲಾಸ್ಟ್ ವಿಡಿಯೋಗೇನೆ ಅವರು ಕಮೆಂಟ್ ಮಾಡಿದರು, ನೆಕ್ಸ್ಟ್ ವಿಡಿಯೋದಲ್ಲಿ ನನಗೆ ವಿಶ್ ಮಾಡಿ ಮಂಜು ಅಂತಂದ್ಬಿಟ್ಟು. ನಾನು ಮರ್ತುಬಿಟ್ಟಿದ್ದೆ. ಸ್ವಾರಿ ಸುದಿವ್ಯ ನಾಗೇಶ್ ಅವರೇ, many more happy returns of the day ಅಪ್ಪ. ಆ ದೇವರು ನಿಮಗೆ ಒಳ್ಳೆ ಆರೋಗ್ಯ ಆಯುಷು ಕೊಟ್ಟು ಕಾಪಾಡಲಿ ಅಂತ ಅಂದ್ಬಿಟ್ಟು ಆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿ. ಹಾಗೆ ನನ್ನ ಬರ್ತ್ಡೇ ದಿನವೂ ನೀವು ನನಗೆ ಬೆಳಗ್ಗೆನೇ ಮೆಸೇಜ್ ಮಾಡಿದ್ರಿ, thank you thank you thank you so much ಅಪ್ಪ. ಆಮೇಲೆ ಇನ್ನೂ ನನಗೆ ಬರ್ತ್ಡೇ ವಿಶಸನ್ನು ಮಾಡ್ತಾನೇ ಇದ್ದೀರಾ, ನಿಜವಾಗ್ಲೂ ಎಷ್ಟು ಹೇಳಿದ್ರೂ ಸಾಲದು. ನನಗೆ ತುಂಬ ಅಂದರೆ ತುಂಬಾ ಖುಷಿ ಆಗ್ತಾ ಇರುತ್ತೆ ನಿಮ್ಮ ಕಮೆಂಟ್ಸ್ ಎಲ್ಲ ನೋಡಿ, ಎಷ್ಟೊಂದು ಪ್ರೀತಿ ಇಟ್ಕೊಂಡಿದ್ದೀರಪ್ಪ ನನ್ನ ಮೇಲೆ ಅಂತಂದ್ಬಿಟ್ಟು. ಅದು ಗಾಡ್ ಗಿಫ್ಟು ಅಂತ ನಾನು ತಿಳ್ಕೊಂಡಿದ್ದೀನಿ. ನೆಕ್ಸ್ಟ್ ಹಾಗೆ ಪದ್ಮ ಅನ್ನೋರು ಕಮೆಂಟ್ ಮಾಡಿದರು, ಜೂನ್ ಟ್ವೆಂಟಿ ಫೋರ್ಗೆ ನಮ್ಮ ಪಾಪುದು ಬರ್ತ್ಡೇ ಇದೆ, ವಿಶ್ ಮಾಡಿ ಅಂತಂದ್ಬಿಟ್ಟು. Lekhan, many more happy returns of the day ಅಪ್ಪ. ಆ ದೇವರು ನಿಮಗೆ ಒಳ್ಳೆ ಆರೋಗ್ಯ ಆಯುಷು ಕೊಟ್ಟು ಕಾಪಾಡಲಿ ಅಂತಂದ್ಬಿಟ್ಟು ಆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿ ಕಂದ. ನೆಕ್ಸ್ಟ್ ಹಾಗೆ ಆಶಾ ಅನ್ನೋರು ಕಮೆಂಟ್ ಮಾಡಿದರು, ಜೂನ್ ಟ್ವೆಂಟಿ ಫಸ್ಟ್ಗೆ ನನ್ನ ಬರ್ತ್ಡೇ ಇದೆ, ವಿಶ್ ಮಾಡಿ ಅಂತಂದ್ಬಿಟ್ಟು. Many more happy returns of the day ಅಪ್ಪ. ಆ ದೇವರು ನಿಮಗೆ ಒಳ್ಳೆ ಆರೋಗ್ಯ ಆಯುಷು ಕೊಟ್ಟು ಕಾಪಾಡಲಿ ಅಂತಂದ್ಬಿಟ್ಟು ಆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿ ಆಶಾ ಅವರೇ. ನೆಕ್ಸ್ಟ್ ಇವಾಗ ಸೊಪ್ಪೆಲ್ಲ ಬಿಡಿಸ್ಕೊಂಡಿದ್ದಾಯಿತು. ಒಂದು ಸ್ವಲ್ಪ ಸೊಪ್ಪು ಜಾಸ್ತಿನೇ ಆಯಿತು, ಆದರೂ ಪರವಾಗಿಲ್ಲ, ಆ ಸೊಪ್ಪು ತಿನ್ನೋದಕ್ಕೆ ಚೆನ್ನಾಗಿರುತ್ತಲ್ವ, ಖಾಲಿ ಆಗುತ್ತೆ ಬಿಡು ಅಂತಂದ್ಬಿಟ್ಟು ಒಂದು ಸ್ವಲ್ಪ ಗ್ಯಾಸ್ ಸ್ಟವ್ ಮೇಲೆ ಹಾಗೆ ಇಟ್ಟಿದ್ದೆ ಕುಕ್ಕರ್ನ. ಅದೊಂದು ಸ್ವಲ್ಪ ಕುದಿ ಬಂದ ಮೇಲೆ ಸೊಪ್ಪೆಲ್ಲ ಒಳಗಡೆ ಹೋಗುತ್ತಲ್ವ, ಆವಾಗ ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ವಿಸಿಲ್ ಬಿಟ್ಟೆ ಅಷ್ಟೇ. ಆಮೇಲೆ ನೆಕ್ಸ್ಟ್ ಇವಾಗ ಖಾರಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನಾನು ಬಸ್ಸಾರು ಯಾವ ರೀತಿಯಾಗಿ ಮಾಡ್ತೀನಿ ಅಂತಂದ್ಬಿಟ್ಟು ನಾನು ಒಂದೆರಡು ಮೂರು ವೀಡಿಯೋಗಳಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ರೆಸಿಪಿ ಏನು ನಾನಿಲ್ಲಿ ಶೇರ್ ಮಾಡ್ಕೊಳ್ತಾ ಇಲ್ಲ. ಇವಾಗ ಸೊಪ್ಪಿಗೆಲ್ಲ ಒಂದು ಎರಡು ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆ ಕಡೆ ಬೆಳ್ಳುಳ್ಳಿಯನ್ನು ಅಷ್ಟೇ ಎಲ್ಲ ಬಿಡಿಸಿಟ್ಕೊಂಡಿದ್ದೀನಿ. ಇವಾಗ ಖಾರ ರುಬ್ಬೋದಕ್ಕೆ ಒಂದು ಹಸಿ ಟೊಮೊಟೊ ಹಣ್ಣು, ಒಂದು ಸ್ವಲ್ಪ ಹಸಿ ಈರುಳ್ಳಿ, ಹಸಿ ಏನು ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಇವನ್ನೆಲ್ಲ ಒಂದು ಪ್ಲೇಟಲ್ಲಿ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ಸೊಪ್ಪೆಲ್ಲ ಬೆಂದಿದೆ, ಇವಾಗ ಇದರೊಳಗಡೆ ಹಾಕ್ಕೊಳ್ತಾ ಇದ್ದೀನಿ. ನಾನು ಬಸ್ಸಾರು ಮಾಡಿದೆ ಅಂತಂದರೆ ಮುದ್ದೆ ಮತ್ತು ರೈಸ್ ಕ್ವಾಂಟಿಟಿ ಕಡಿಮೆ ಇರುತ್ತೆ. ಸೊಪ್ಪು ಜಾಸ್ತಿ ತಿಂತೀನಿ ನಾನು. ಪಲ್ಯಗಳು, ಸೊಪ್ಪು ಇದೆಲ್ಲ ತುಂಬ ಇಷ್ಟಪಟ್ಟು ತಿಂತಾ ಇರ್ತೀನಿ. ಅದರಲ್ಲೂ ಈ ಸಬ್ಬಕ್ಕಿ ಸೊಪ್ಪು ಮತ್ತು ಮಾಮೂಲಿ ಅದರ ಜೊತೆಗೆ ಯಾವ ಸೊಪ್ಪಾದರೂ ಪರವಾಗಿಲ್ಲ, ಈ ಸೊಪ್ಪಿಗೆ ಒಗ್ಗರಣೆ ಕೊಟ್ಟರೆ ಸಾಕು, ತುಂಬ ಇಷ್ಟಪಟ್ಟು ತಿಂತೀನಿ. ನೆಕ್ಸ್ಟ್ ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಸೊಪ್ಪಿಗೆ ಒಗ್ಗರಣೆ ಕೊಟ್ಟಿದ್ದಾಯಿತು. ನಾನು ಸೊಪ್ಪಿಗೆ ಒಗ್ಗರಣೆ ಕೊಟ್ಟಿದ್ದಾದಮೇಲೆ ಖಾರ ರುಬ್ಬೋದಕ್ಕೆ ಸೊಪ್ಪು ತಗೊಳ್ತೀನಿ. ಅದಕ್ಕೂ ಮುಂಚೆ ನಾನು ಸೊಪ್ಪನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋದಿಲ್ಲ. ಈ ಸೊಪ್ಪು ಪಲ್ಯಗೆ ಒಗ್ಗರಣೆ ಕೊಡ್ದೇ ಹಾಗೆ ನಾವು ಮಿಕ್ಸಿ ಜಾರಲ್ಲಿ ಖಾರ ರುಬ್ಬೋದಕ್ಕೆ ಸೊಪ್ಪನ್ನು ಹಾಕ್ಕೊಂಡಿದ್ದೀವಿ ಅಂತಂದರೆ ಅಷ್ಟೊಂದು ಟೇಸ್ಟಿಯಾಗಿರೋದಿಲ್ಲ ಬಸ್ಸಾರು ಅನ್ನೋದು. ಆ ಸೊಪ್ಪಿಗೆ ಒಗ್ಗರಣೆ ಕೊಟ್ಟಿದ್ದಾದಮೇಲೆ ಆ ಸೊಪ್ಪನ್ನು ತಗೊಂಡು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ರುಬ್ಕೊಂಡು ಆಮೇಲೆ ನಾವು ಸಾಂಬಾರು ಮಾಡಿದ್ದೀವಿ ಅಂತಂದರೆ ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ನಾನು ಈ ರೀತಿಯಾಗಿ ಮಾಡ್ತೀನಿ, ನೀವು ಯಾವ ರೀತಿಯಾಗಿ ಮಾಡ್ತೀರಾ ಅಂತಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೀವೇನಾದರೂ ಈ ರೀತಿಯಾಗಿ ಮಾಡ್ತಾ ಇಲ್ಲ ಅಂತಂದರೆ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ ಬಸ್ಸಾರು ಅನ್ನೋದು. ಇವಾಗ ಸೊಪ್ಪಿಗೆ ಒಗ್ಗರಣೆ ಕೊಟ್ಟಿದ್ದಾಯಿತು. ಇವಾಗ ಸಾಂಬಾರು ಮಾಡ್ತಾ ಇದ್ದೀನಿ. ಸಾಂಬಾರು ಮಾಡಿದ್ದಾದಮೇಲೆ ಮುದ್ದೆ ಮಾಡ್ತೀನಿ. ಇನ್ನು ರೈಸ್ ಬಂದು ಮಧ್ಯಾಹ್ನ ಮಾಡಿದ್ದೇ ಇತ್ತು, ಅದೇ ಆಗುತ್ತೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ರೆ, ಮೋಟಿವೇಶನ್ ಅನಿಸಿದರೆ please do like, share, comment and subscribe to my channel. Thank you for watching my video. Have a nice day. Bye bye.